ಎಲ್ಲರಿಗೂ ನಮಸ್ಕಾರ. Navachethana education ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ CTET ಪರೀಕ್ಷೆಯನ್ನು ಬರೆಯುತ್ತಿರುವಂತಹ ಅಭ್ಯರ್ಥಿಗಳಿಗೆ ಪೂರಕವಾಗುವಂತಹ ಒಂದು ಸೆಷನ್ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಕಮೆಂಟ್ಗಳನ್ನ ಹಾಕ್ತಾ ಇದ್ರಿ, CTET ಕ್ಲಾಸ್ಗಳನ್ನು ಕೆಲವೊಂದಿಷ್ಟು ಮಾಡಿಕೊಡಿ ಅಂತ. ಸೊ ಹಾಗಾಗಿ ಇವತ್ತಿನ ಸೆಷನ್ ವಿಶೇಷವಾಗಿ CTET ಪರೀಕ್ಷೆಯನ್ನು ಬರೆಯುವಂತಹ ಅಭ್ಯರ್ಥಿಗಳಿಗೆ, ಜೊತೆಗೆ GPSTR ಪರೀಕ್ಷೆಯನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ಬರೆಯುವಂತಹ ಅಭ್ಯರ್ಥಿಗಳಿರ್ತಾರೆ. ಸೊ ಅವರಿಗೂ ಕೂಡ ಈ ಒಂದು ಸೆಷನ್ ಹೆಲ್ಪ್ ಆಗುತ್ತೆ. ಓಕೆ, ಸೊ ಈಗ ನಾನು ಇವತ್ತು ಆಯ್ಕೆ ಮಾಡ್ಕೊಂಡಿರುವಂತಹ subject CDP, child development and pedagogy ಅಂತ ಇರುತ್ತೆ 30 ಮಾರ್ಕ್ಸಿಗೆ. ಅಂದರೆ ನಾವು ಕನ್ನಡದಲ್ಲಿ ಅದನ್ನೇ ಶಿಶು ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ಅಂತ ಹೇಳ್ತೀವಲ್ಲ, ಸೊ ಅದೇ ಸಬ್ಜೆಕ್ಟು ನಮಗೆ ಈಗೇನು ನಾವು TET ಓದಿರ್ತೀವಲ್ಲ, ಸೊ ಅದೇ ಪ್ರಶ್ನೆಗಳು ನಮಗೆ ಇಂಗ್ಲೀಷಲ್ಲಿ ಕೇಳ್ತಾರೆ ಅಷ್ಟೇ, ಏನು ವ್ಯತ್ಯಾಸ ಇರೋದಿಲ್ಲ. ಸೊ ಅಂತಹ ಪ್ರಶ್ನೋತ್ತರಗಳನ್ನು ಇವತ್ತಿನ ಸೆಷನಲ್ಲಿ ಕೆಲವೊಂದಿಷ್ಟನ್ನು ಡಿಸ್ಕಷನ್ ಮಾಡೋಣ, ವಿತ್ ಕನ್ನಡ ಎಕ್ಸ್ಪ್ಲನೇಷನ್ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಈ ರೀತಿ ನಿಮಗೆ ಕನ್ನಡದ ಪದಗಳನ್ನು, ಅಂದರೆ ಇಂಗ್ಲೀಷ್ ಪದಗಳನ್ನು ಕನ್ನಡದಲ್ಲಿ ಅದಕ್ಕೇನು ಅರ್ಥ ಇದೆ ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋದರೆ ಅದು ನಿಮಗೆ ನೆಕ್ಸ್ಟ್ ಬರುವಂತಹ ಪರೀಕ್ಷೆಗಳಿಗೆ ಹೆಲ್ಪ್ ಆಗುತ್ತೆ. ಓಕೆ, CTET ಪರೀಕ್ಷೆಯಲ್ಲಿ ಬರೆಯುವಾಗ ಕೆಲವೊಂದಿಷ್ಟು ಉಪಯೋಗ ಆಗ್ಬೋದು. ಓಕೆ, ಇಲ್ಲಿ ನೋಡಿ ಮೊದಲನೇ ಪ್ರಶ್ನೆ, which one of the following indicates child's physical growth? ಈಗ ನಮಗೆ ಕೊಟ್ಟಂತಹ ಪ್ರಶ್ನೆಯನ್ನು ನಾವು ಫಸ್ಟ್ ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಈಗ ಇಲ್ಲಿ ನೋಡಿ, which one of the following indicates child's physical growth. ಈಗ ಕೆಳಗೆ ಕೊಟ್ಟಿರುವಂತಹ ಆಪ್ಷನ್ನಲ್ಲಿ ಯಾವುದು ಮಗುವಿನ ದೈಹಿಕ ಬೆಳವಣಿಗೆಯನ್ನು ಪ್ರತಿನಿಧಿಸುತ್ತೆ ಅಂತ ಕೇಳಿದ್ದಾರೆ. ಓಕೆ, ಏನನ್ನು ಇಂಡಿಕೇಟ್ ಮಾಡುತ್ತೆ? ಈಗ ಚೈಲ್ಡ್ ಫಿಸಿಕಲ್ ಗ್ರೋತ್ ಅಂದರೆ ಒಂದು ಮಗುವಿನ ದೈಹಿಕ ಬೆಳವಣಿಗೆ ಏನನ್ನು ಸೂಚಿಸುತ್ತೆ ಅಂತ ಕೇಳಿದ್ದಾರೆ. Option quantitative, negative, qualitative, positive ಅಂತ ಇದೆ. ಈಗ ನಮಗೆ ಬೆಳವಣಿಗೆ ಅನ್ನುವಂಥದ್ದು ಕನ್ನಡದಲ್ಲಿ ನಾವು ಓದಿದ್ದೀವಿ, ಅದು ಬೆಳವಣಿಗೆ ಅನ್ನುವಂಥದ್ದು ಪರಿಮಾಣಾತ್ಮಕವಾದದ್ದು, ವಿಕಾಸ ಅನ್ನುವಂಥದ್ದು ಗುಣಾತ್ಮಕವಾದದ್ದು. ಮತ್ತು ಇನ್ನು ನಾವು ವಿಶಾಲ ಅರ್ಥದಲ್ಲಿ ಹೇಳೋದಾದರೆ ವಿಕಾಸ ಅನ್ನುವಂಥದ್ದು ಪರಿಮಾಣಾತ್ಮಕವೂ ಹೌದು, ಗುಣಾತ್ಮಕವೂ ಹೌದು ಅಂತ ಹೇಳ್ತೀವಿ. ಅಂದರೆ ಈಗ ನಾವು ಇಂಗ್ಲೀಷಲ್ಲಿ ಇದನ್ನೇ ಹೇಳೋದಾದರೆ development is qualitative and as well as quantitative ಅಂತ ಕೂಡ ಹೇಳ್ತೀವಿ. ಓಕೆ, ಸೊ ಇದನ್ನು ನೀವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಈಗ ನಮಗೆ ಪರ್ಟಿಕ್ಯುಲರ್ ಆಗಿ ಈ ಕ್ವಶನ್ನು ಈಸಿಯಾಗಿದೆ. ಚೈಲ್ಡ್ಸ್ ಫಿಸಿಕಲ್ ಗ್ರೋತು ಇದು ಏನನ್ನು ಒಳಗೊಂಡಿರುತ್ತೆ? ಇಲ್ಲಿ ನೋಡಿ, ಕ್ವಾಂಟಿಟೇಟಿವ್ ಅಂತ ಇದೆ. ಕ್ವಾಂಟಿಟೇಟಿವ್ ಅಂದರೆ ಕನ್ನಡದಲ್ಲಿ ನಾವೇನಂತ ಹೇಳ್ತೀವಿ, ಇದನ್ನು ಪರಿಮಾಣಾತ್ಮಕ ಅಂತ ಹೇಳ್ತೀವಿ. ಕ್ವಾಂಟಿಟಿ ಎಷ್ಟಿದೆ ಅನ್ನುವಂಥದ್ದು ಸಿಂಪಲಾಗಿ ಅರ್ಥ ಮಾಡ್ಕೊಳ್ಬೇಕು. ಪದಗಳು ಕಷ್ಟ ಅಂತ ನೀವು ಅಂದ್ಕೊಳ್ತಾ ಹೋದರೆ ನಿಮಗೆ ಸಬ್ಜೆಕ್ಟ್ ಪೂರ್ತಿ ಕಷ್ಟ ಅಂತಲೇ ಅನಿಸುತ್ತೆ. ಈಸಿಯಾಗಿ ಅರ್ಥ ಮಾಡ್ಕೊಳ್ತಾ ಹೋಗಿ. ಓಕೆ, ಕ್ವಾಂಟಿಟೇಟಿವ್ ಅಂದರೆ ಪರಿಮಾಣಾತ್ಮಕ. ಸೊ ಇದು ಸರಿಯಾದಂಥ ಉತ್ತರ.
ಯಾಕಂದರೆ ನಮಗೆ ಗ್ರೋತ್ ಅಂದರೆ ಬೆಳವಣಿಗೆ. ಸೊ ಇದನ್ನು ಕೂಡ ನೀವು ನೆನ್ಪಿಟ್ಕೊಳ್ಬೇಕು. ಗ್ರೋತ್ ಅಂದರೆ ಬೆಳವಣಿಗೆ, ಡೆವಲಪ್ಮೆಂಟ್ ಅಂದರೆ ವಿಕಾಸ. ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್, ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ. ನೆಕ್ಸ್ಟು ನೆಗೆಟಿವ್ ಅಂದರೆ ಋಣಾತ್ಮಕ ಅನ್ನೋದಾಗತ್ತೆ, ಕ್ವಾಲಿಟೇಟಿವ್ ಅಂದರೆ ಗುಣಾತ್ಮಕ ಅನ್ನೋದಾಗತ್ತೆ, ಪಾಸಿಟಿವ್ ಅಂದರೆ ಧನಾತ್ಮಕ. ಸೊ ಇಷ್ಟೇ ಅಲ್ವಾ? ಸೊ ಈಸಿಯಾಗಿದೆ ಪ್ರಶ್ನೆ. ಈ ರೀತಿ ನೀವು ಪ್ರತಿಯೊಂದು ಪ್ರಶ್ನೆಗಳನ್ನು ನಿಮಗೆ ಇಂಗ್ಲೀಷು ಸ್ವಲ್ಪ ಕಷ್ಟ ಅನಿಸ್ತಾ ಇದ್ದರೆ ಅದನ್ನು ಕನ್ನಡದಲ್ಲಿ ಅರ್ಥ ಮಾಡಿಕೊಂಡು ಆನ್ಸರ್ಸ್ನ ಮಾಡ್ತಾ ಹೋಗಿ. ಒಂದು ವೇಳೆ ನಿಮಗೆ ಹಿಂದಿ ಈಸಿ ಆದರೆ ಅಲ್ಲಿ ಹಿಂದಿ ಕ್ವಶನ್ಸ್ ಕೂಡ ಇರುತ್ತೆ. ಯಾಕಂದರೆ ನಿಮಗೆ ಈಗ CTET ಪರೀಕ್ಷೆಯಲ್ಲಿ ಕನ್ನಡ ಜಸ್ಟ್ ಒಂದು ಸಬ್ಜೆಕ್ಟ್ ಅಷ್ಟೇ ಇರುತ್ತೆ 30 ಮಾರ್ಕ್ಸಿಗೆ. ಆದರೆ ಇನ್ನು ಉಳಿದಂತಹ ಇಂಗ್ಲೀಷ್ ಪೆಡಾಗಜಿ ಆ್ಯಂಡ್ CDP ಮತ್ತು ನಿಮ್ಮ ಸಬ್ಜೆಕ್ಟ್ ಆಗಿರುವಂತಹ ಸೈನ್ಸ್, ಮ್ಯಾಥ್ಸ್ ಮತ್ತು ಸೋಷಿಯಲ್ ಇದೆಲ್ಲವೂ ಕೂಡ ಇಂಗ್ಲೀಷ್ ಮೀಡಿಯಮ್ ಮತ್ತು ಹಿಂದಿ ಮೀಡಿಯಮಲ್ಲಿ ಇರುವಂಥದ್ದು. ಓಕೆ, ಸೊ ಇದೆಲ್ಲ ನಿಮಗೆ ಬೇಸಿಕ್ಕಾಗಿ ಗೊತ್ತಿರುತ್ತೆ, ಆದರೂ ಕೂಡ ಮತ್ತೊಮ್ಮೆ ಹೇಳಿದ್ದೀನಿ ಅಷ್ಟೇ. ಯಾಕಂದರೆ CTET class ಇದೇ ಮೊದಲ ಬಾರಿಗೆ ನಾನು ಮಾಡ್ತಾ ಇರೋವಂಥದ್ದು. ಸೊ ಬೇಸಿಕ್ಕನ್ನು ಒಂದಿಷ್ಟು ಹೇಳೋಣ ಅನ್ನುವಂಥದ್ದು. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ ಈಗ. ಎರಡನೆಯ ಪ್ರಶ್ನೆ, pedagogy is the study of ಅಂತ ಇದೆ. ಪೆಡಾಗಜಿ ಅಂದರೆ ನಾವು ಕನ್ನಡದಲ್ಲಿ ಬೋಧನಾಶಾಸ್ತ್ರ ಅಂತ ಹೇಳ್ತೀವಿ. ಬೋಧನಾಶಾಸ್ತ್ರ ಯಾವುದನ್ನು ಕುರಿತಾಗಿ ಅಧ್ಯಯನ ಮಾಡುತ್ತೆ ಅನ್ನೋದು ಪ್ರಶ್ನೆ. Guiding students, teaching methods, education, learning methods ಅಂತ ಇದೆ. ಪೆಡಾಗಜಿ ಅಂದರೆ ಈಗ ನಾವು ಯಾವ ರೀತಿ ಬೋಧನೆ ಮಾಡಬೇಕು, ಅದರಲ್ಲಿರುವಂತಹ ವಿಧಗಳೇನು, ಯಾವ ವಿಧಗಳನ್ನು ಅನುಸರಿಸ್ಕೊಂಡು ನಾವು ಕ್ಲಾಸನ್ನು ಮಾಡಿದರೆ ಅದು ಮಕ್ಕಳಿಗೆ ಹೆಲ್ಪ್ ಆಗುತ್ತೆ, ಇದೆಲ್ಲವನ್ನು ನಾವು ಬೋಧನಾಶಾಸ್ತ್ರದಲ್ಲಿ ಅಧ್ಯಯನ ಮಾಡುವಂಥದ್ದು. ಸೊ ಹಾಗಾಗಿ ಇಲ್ಲಿ ಟೀಚಿಂಗ್ ಮೆಥಡ್ಸ್ ಅನ್ನೋದು ಸರಿಯಾದಂಥ ಉತ್ತರ. ಓಕೆ, ಇನ್ನು ಗೈಡಿಂಗ್ ಮೆಥಡ್ಸ್ ಅಂದರೆ ಮಕ್ಕಳಿಗೆ ಮಾರ್ಗದರ್ಶನ ಮಾಡೋದು ಅನ್ನೋದಾಗತ್ತೆ. ಎಜುಕೇಷನ್ ಅಂದರೆ ಶಿಕ್ಷಣ, ಲರ್ನಿಂಗ್ ಮೆಥಡ್ಸ್ ಅಂದರೆ ಕಲಿಕಾ ವಿಧಾನಗಳು ಅಂತ ಬರುತ್ತೆ. ಆದರೆ pedagogy is the study of teaching method ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, if a child has the mental age of 5 years and chronological age of 4 years, then what will be the IQ of a child? ನಮಗೆ IQ ಅನ್ನು ಕಂಡುಹಿಡಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ಮೆಂಟಲ್ ಏಜ್ ಅಂದರೆ ಮಾನಸಿಕ ವಯಸ್ಸು, ಮತ್ತು ಕ್ರಾನಲಾಜಿಕಲ್ ಏಜ್ ಅಂದರೆ ಅದನ್ನು ನಾವು ದೈಹಿಕ ವಯಸ್ಸು ಅಂತ ಹೇಳ್ತೀವಿ. ಸೊ ಈಗ ಕೊಟ್ಟಿರುವಂತಹ ಅಂಶವನ್ನು ನೀವು ಬರ್ಕೊಂಡು ಆನ್ಸರ್ನ ಮಾಡಬೇಕಾಗತ್ತೆ. ಸೊ ಇದನ್ನ ಒಂದ್ಸರ್ತಿ ಮಾಡಿ ನೋಡೋಣ. ಓಕೆ, ನಿಮಗೆ ಈಸಿಯಾಗಿ ಇದು ಇವೆಲ್ಲವೂ ಕೂಡ ಬರ್ತಿರುತ್ತೆ, ಯಾಕಂದರೆ ನೀವು TETಯಲ್ಲಿ ಪ್ರಾಕ್ಟೀಸ್ ಮಾಡಿರ್ತೀರಲ್ವ. ಸೊ ಈಗ ಒಂದ್ಸರ್ತಿ ನೋಡೋಣ. ಇಲ್ಲಿ ನಮಗೆ ಫಾರ್ಮುಲಾ ಗೊತ್ತಿರಬೇಕು, IQ is equal to MA divided by CA into 100. ನಾನಿಲ್ಲಿ ಫಾರ್ಮುಲಾ ಬರೆಯಲ್ಲ, ಡೈರೆಕ್ಟಾಗಿ ಅಪ್ಲೈ ಮಾಡ್ತಾ ಹೋಗ್ತೀನಿ. ಸೊ IQ ಕಂಡುಹಿಡಿಯಬೇಕು. IQ ಅನ್ನು ಬರ್ಕೊಂಡೆ. ಈಗ ಮೆಂಟಲ್ ಏಜ್ ಎಷ್ಟಿದೆ? 5 ಇದೆ. ಮತ್ತು CA ಎಷ್ಟಿದೆ? 4 ಇಂಟು 100.
Okay, so ಇದನ್ನು ಈಗ ಡಿವೈಡ್ ಮಾಡಬೇಕು. 4 1s 4, 4 25s 100. Okay, 25 into 5 125. So answer 125 ಬರಬೇಕು, ಆಪ್ಷನ್ ಬಿ ಯಲ್ಲಿದೆ. Okay, IQ is equal to 125. Okay, so next question ನೋಡೋಣ. ನಮಗೆ ಕನ್ನಡದಲ್ಲಿರುವಂತಹ ಪ್ರಶ್ನೆನೇ ಇಂಗ್ಲೀಷಲ್ಲಿರುತ್ತೆ ಅಷ್ಟೇ. ನಿಮಗಲ್ಲಿ ಮೆಂಟಲ್ ಏಜ್ ಅಂದರೆ ಏನು, ಮಾನಸಿಕ ವಯಸ್ಸು. ಆಮೇಲೆ ಕ್ರಾನಾಲಜಿಕಲ್ ಏಜ್ ಅಂದರೆ ಏನು, ದೈಹಿಕ ವಯಸ್ಸು. ಇದಿಷ್ಟು ಗೊತ್ತಿದ್ದರೆ ಸಾಕು, ನೀವು ಈಸಿಯಾಗಿ ಅಪ್ಲೈ ಮಾಡ್ಬೋದು. ಓಕೆ, ಸೊ ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಓಕೆ, ನಾಲ್ಕನೇದು, individual learns from his own mistakes. This statement is based on which learning theory? ಇದು ಈಗ ಇಲ್ಲಿ ಒಂದು ಪ್ರಶ್ನೆ ಇದೆಯಲ್ಲ, individual learns from his own mistakes ಅಂದರೆ ತನ್ನ ತಪ್ಪುಗಳಿಂದ ಒಬ್ಬ ವಿದ್ಯಾರ್ಥಿ ವೈಯಕ್ತಿಕವಾಗಿ ಅದನ್ನು ಸರಿಪಡಿಸ್ಕೊಳ್ತಾ ಕಲಿತಾ ಹೋಗ್ತಾನೆ ಅನ್ನುವಂಥದ್ದು. ಸೊ ಈಗ ಇದು ಯಾವ ಒಂದು ಸಿದ್ಧಾಂತಕ್ಕೆ, ಯಾವ ಒಂದು ಥಿಯರಿಗೆ ಅಪ್ಲೈ ಆಗುತ್ತೆ ಅಂತ ಕೇಳಿದ್ದಾರೆ. Insight theory, trial and error, instrumental conditioning, classical conditioning ಅಂತ ಇದೆ. ಇನ್ಸೈಟ್ ಅಂದರೆ ಈಗ ಒಳನೋಟ ಕಲಿಕೆ ಅಂತ ಹೇಳ್ತೀವಲ್ಲ, ಕೋಲರ್ ಅವರ ಒಳನೋಟ ಕಲಿಕೆಗೆ ಅನ್ವಯಿಸುತ್ತಾ, ಅಥವಾ ಟ್ರಯಲ್ ಆ್ಯಂಡ್ ಎರರ್ ಥಾರ್ನ್ಡೈಕ್ರವರ ಪ್ರಯತ್ನ ಪ್ರಮಾದ ಕಲಿಕೆಗೆ ಅನ್ವಯಿಸುತ್ತಾ, ಅಥವಾ ಇನ್ಸ್ಟ್ರುಮೆಂಟಲ್ ಕಂಡೀಷ್ನಿಂಗ್. ಇನ್ಸ್ಟ್ರುಮೆಂಟಲ್ ಅಂದರೆ ನಾಲ್ಕನೆಯ ಪ್ರಶ್ನೆ, individual learns from his own mistakes, the statement is on which learning theory ಅಂತ ಇದೆ. ಇಲ್ಲಿ ಕೊಟ್ಟಿರುವಂತಹ option insight theory, trial and error theory, instrumental conditioning, classical conditioning. ಈಗ ಕೊಟ್ಟಿರುವಂತಹ ವಾಕ್ಯ ಏನಿದೆ ನೋಡಿ ಇಲ್ಲಿ, individual learns from his own mistakes ಅಂದರೆ ಒಬ್ಬ ವ್ಯಕ್ತಿ ತನ್ನ ತಪ್ಪುಗಳಿಂದ ಕಲಿತಾ ಹೋಗ್ತಾನೆ ಅನ್ನುವಂಥದ್ದು. ಈಗ ನಾವು ಒಂದು ಥಿಯರಿ ಪ್ರಕಾರ ನಾವು ಇದನ್ನ ಕಲ್ತಿದ್ದೀವಿ ಅಲ್ವಾ. ಈಗ ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ತಪ್ಪುಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ಆ ಮೂಲಕ ಕಲಿಕೆ ಉಂಟಾಗುತ್ತೆ ಅನ್ನೋದನ್ನು ನಾವು ಪ್ರಯತ್ನ ಪ್ರಮಾದ ಕಲಿಕೆಯಲ್ಲಿ, ಥಾರ್ನ್ಡೈಕ್ ಅವರು ನೀಡಿರುವಂತಹ ಪ್ರಯತ್ನ ಪ್ರಮಾದ ಕಲಿಕೆಯಲ್ಲಿ ನಾವು ಈ ಒಂದು ಅಂಶವನ್ನು ಕಲ್ತಿದ್ದೀವಿ. ಸೊ ಅದನ್ನು ಈಗ ನಮಗೆ ಈ ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, ಇದು ಯಾವ ಒಂದು ಥಿಯರಿಗೆ ಅಪ್ಲೈ ಆಗುತ್ತೆ ಅಂತ. ಸೊ ನಿಮಗೆ ಇದನ್ನು ಇಷ್ಟು ಎಕ್ಸ್ಪ್ಲೈನ್ ಮಾಡಿದರೆ ಗೊತ್ತಾಗುತ್ತೆ ಆನ್ಸರ್ ಏನಾಗುತ್ತೆ, ಟ್ರಯಲ್ ಆ್ಯಂಡ್ ಎರರ್ ಥಿಯರಿ ಅಲ್ವಾ. Trial and error theory is given by Thorndike. Okay, so ಇದಿಷ್ಟನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಇನ್ಸೈಟ್ ಥಿಯರಿ ಇದನ್ನು ನೀಡಿದವರು ಯಾರು? Insight theory is given by Kohler, ಒಳನೋಟ ಕಲಿಕೆ ಅಂತ ಹೇಳ್ತೀವಿ. Next instrumental conditioning theory is given by B.F. Skinner. Instrumental conditioning theory is also known as operant conditioning. Okay, so next classical conditioning is given by ಪಾವ್ಲೋ. ಓಕೆ, ಪಾವ್ಲೋ ಅವರ ಸಾಂಪ್ರದಾಯಿಕ ಸಿದ್ಧಾಂತ ಅಂತ ಹೇಳ್ತೀವಲ್ವ, ಶಾಸ್ತ್ರೀಯ ಅನುಬಂಧನ ಕಲಿಕೆ ಅಂತ ಕೂಡ ಹೇಳ್ತೀವಿ. ಅದನ್ನು ಇಂಗ್ಲೀಷಲ್ಲಿ ನಾವು ಕ್ಲಾಸಿಕಲ್ ಕಂಡೀಷ್ನಿಂಗ್ ಅಂತ ಹೇಳುವಂಥದ್ದು. ಓಕೆ, ಸೊ ಇದಿಷ್ಟು ನೆನಪಿರಬೇಕಾಗತ್ತೆ ನಿಮಗೆ. ಒಂದು ಸೆಷನ್ನಲ್ಲಿ ಯಾವ ಥಿಯರಿಗೆ ಕನ್ನಡದಲ್ಲಿ ಏನಂತಾರೆ ಮತ್ತು ಅದರ ಒಂದು ಪ್ರತಿಪಾದಕರು ಯಾರು ಅನ್ನುವಂತಹ ಚಾರ್ಟನ್ನು ಮಾಡಿ ತಿಳಿಸ್ತೀನಿ. ಓಕೆ, ಸೊ ಇದು ನಿಮಗೆ ನೆಕ್ಸ್ಟ್ ಬರಲಿರುವಂತಹ CTET ಪರೀಕ್ಷೆಗೆ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ GPSTR attend ಮಾಡೋರಿಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇದಿಷ್ಟು ಪ್ರಯತ್ನವನ್ನು ನಾನು ಮಾಡಿಕೊಡ್ಬೋದು ನಿಮಗೆ. ಓಕೆ, ನೆಕ್ಸ್ಟು ಇನ್ನು ಐದನೇ ಪ್ರಶ್ನೆ ನೋಡೋಣ. ಐದನೆಯ ಪ್ರಶ್ನೆ, what should be the role of teachers in meeting the individual differences ಅಂತ ಇದೆ. ಅಂದರೆ ಈಗ ಪ್ರಶ್ನೆಯ ಅರ್ಥ ಏನಾಗುತ್ತೆ, ವೈಯಕ್ತಿಕ ಭಿನ್ನತೆಯಿಂದ ಕೂಡಿರುವಂತಹ ಮಕ್ಕಳೊಂದಿಗೆ ಶಿಕ್ಷಕರ ಪಾತ್ರ ಯಾವ ರೀತಿ ಇರಬೇಕಾಗತ್ತೆ ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ಕೊಟ್ಟಿರುವಂತಹ option, try to adjust the curriculum as per the needs of individuals. Second option, try to know the abilities, interest and aptitudes of individuals. Option C, both A and B, D none ಅಂತ ಇದೆ. ಈಗ ಇಂಡಿವಿಜುವಲ್ ಡಿಫ್ರೆನ್ಸಸ್ ಇರುವಂತಹ ಮಕ್ಕಳು ಸಾಮಾನ್ಯ ಮಕ್ಕಳ ಒಂದು ಪಠ್ಯಕ್ರಮವನ್ನು ಕೊಟ್ಟಾಗ ಅದನ್ನು ಓದಿ ಅರ್ಥೈಸ್ಕೊಳ್ಳೋದಕ್ಕೆ ಆಗಲ್ಲ. ಸೊ ಅವರಿಗಾಗಿ ಅವರ ಮೆಂಟಾಲಿಟಿ ಎಷ್ಟಿದೆ, ಅವರ ಒಂದು ಮಾನಸಿಕ ಸಾಮರ್ಥ್ಯ, ಗ್ರಹಿಸುವ ಸಾಮರ್ಥ್ಯ ಎಷ್ಟಿದೆಯೋ ಅಷ್ಟೇ ಪಠ್ಯಕ್ರಮವನ್ನು ಅವರಿಗೆ ನೀಡಿದರೆ ಅದನ್ನು ಕಲಿಯುವಂತಹ ಸಾಮರ್ಥ್ಯ ಇರುತ್ತೆ ಮಕ್ಕಳಿಗೆ. ವೈಯಕ್ತಿಕ ಭಿನ್ನತೆಯಿಂದ ಕೂಡಿರುವಂತಹ ಮಕ್ಕಳಿಗೆ ಪಠ್ಯಕ್ರಮವನ್ನು ಆದಷ್ಟು ಸಡಿಲಗೊಳಿಸಿ ಸರಳವಾಗಿರುವಂತಹ ಪಠ್ಯಕ್ರಮವನ್ನು ನೀಡುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ. Next, try to know the abilities, interest and aptitude of individuals ಅಂತ ಇದೆ. ಅಂದರೆ ವೈಯಕ್ತಿಕ ಭಿನ್ನತೆಯಿಂದ ಇರುವಂತಹ ಮಕ್ಕಳ ಒಂದು ಸಾಮರ್ಥ್ಯ ಏನು, ಇಂಟ್ರೆಸ್ಟ್ ಅಂದರೆ ಆಸಕ್ತಿ ಏನು, ಮತ್ತು ಅವರ ಆ್ಯಪ್ಟಿಟ್ಯೂಡ್ ಅಂದರೆ ಮನೋವೃತ್ತಿ ಯಾವ ರೀತಿ ಇದೆ, ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಸೊ ಈಗ ಈ ಎರಡು ಆಪ್ಷನ್ನು ಕೂಡ ಪಾಸಿಟಿವ್ ಆಗಿದೆ. ಮತ್ತು ವೈಯಕ್ತಿಕ ಭಿನ್ನತೆಯಿಂದ ಇರುವಂತಹ ಮಕ್ಕಳೊಂದಿಗೆ ನಾವು ಈ ಅಂಶವನ್ನು ಪರಿಗಣಿಸಬೇಕು. ಹಾಗಾಗಿ ನಮ್ಮ ಉತ್ತರ ಆಪ್ಷನ್ ಎ ಆ್ಯಂಡ್ ಬಿ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಸೊ ಸರಿಯಾದಂಥ ಉತ್ತರ ಏನಾಯಿತು? Option A and B both ಅನ್ನುವಂಥದ್ದು. ಓಕೆನಾ? ಸೊ ಈಗ ನಿಮಗಿಲ್ಲಿ ಕಷ್ಟದ ಪದಗಳು ಯಾವುದು? ಕರಿಕ್ಯುಲಮ್ ಅಂದರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ, ಪಠ್ಯಕ್ರಮ ಅನ್ನುವಂಥದ್ದು. ಎಬಿಲಿಟೀಸ್ ಅಂದರೆ ಸಾಮರ್ಥ್ಯ, ಇಂಟ್ರೆಸ್ಟ್ ಅಂದರೆ ಆಸಕ್ತಿ, ಆ್ಯಪ್ಟಿಟ್ಯೂಡ್ ಅಂದರೆ ಮನೋವೃತ್ತಿ. ಸೊ ಇಂತಹ ಪದಗಳಿಗೆ ಈಸಿಯಾಗಿ ನೀವು ಅದನ್ನ ಅರ್ಥ ಮಾಡಿಕೊಂಡು ಆನ್ಸರ್ ಮಾಡುವಂಥ ಪ್ರಯತ್ನ ಮಾಡಿ. ಓಕೆ, ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಆರನೆಯ ಪ್ರಶ್ನೆ, a child writes with his or her left hand and is comfortable doing things with it, she or he should be ಅಂತ ಇದೆ. ಅಂದರೆ ಈಗ ಒಂದು ಮಗು ಬರೆಯೋದನ್ನು ಮತ್ತು ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಲೆಫ್ಟ್ ಹ್ಯಾಂಡನ್ನು ಬಳಸಿದರೆ ಅದು ಈಸಿಯಾಗಿ ಕಂಫರ್ಟೇಬಲ್ ಆಗಿ ಫೀಲ್ ಮಾಡುತ್ತೆ. ಅಂತಹ ಮಗುವಿನೊಂದಿಗೆ ಶಿಕ್ಷಕರಾದಂತಹ ನಮ್ಮ ಒಂದು ವರ್ತನೆ ಅಥವಾ ಅದನ್ನು ನಾವು ಯಾವ ರೀತಿ ಅದನ್ನು ಪರಿಗಣಿಸಬೇಕು ಅನ್ನೋದನ್ನು ಪ್ರಶ್ನೆಯಾಗಿ ಕೇಳಿದ್ದಾರೆ. ಸೊ ಇಲ್ಲಿ option made to write with the right hand, discouraged, allow his preference, Sent to seek medical help ಅಂತ ಇದೆ. ಸೊ ಇಲ್ಲಿ ನಾವು ಇಂತಹ ಪ್ರಶ್ನೆಗಳನ್ನ ಕೊಟ್ಟಾಗ ನೆಗೆಟಿವ್ ಇರೋದನ್ನು ಈಸಿಯಾಗಿ ತೆಗೆದಾಕ್ಬೋದು. ಇಲ್ಲಿ ನೋಡಿ, made to write with the right hand. ಈಗ ಮಗು ಲೆಫ್ಟ್ ಹ್ಯಾಂಡಲ್ಲಿ ಬರಿತಾ ಇದೆ ಅಂದರೆ ನಾವು ರೈಟ್ ಹ್ಯಾಂಡಲ್ಲಿ ಬರಿ ಅಂತ ನಾವು ಅದನ್ನು ಹೇಳಬೇಕಾ? ಸೊ ಇದು ತಪ್ಪಾಗುತ್ತೆ. ಯಾಕಂದರೆ ಮಗುವಿಗೆ ಯಾವುದು ಈಸಿ ಆಗುತ್ತೋ ಸೊ ಅದಕ್ಕೆ ನಾವು ಆದ್ಯತೆ ಕೊಡಬೇಕಾಗತ್ತೆ. ಓಕೆ, ಅಂದರೆ ಅದರ ಒಂದು ಪ್ರಿಫರೆನ್ಸ್ ಏನಿದೆ ಅದಕ್ಕೆ ನಾವು ಮನ್ನಣೆಯನ್ನು ನೀಡಬೇಕಾಗತ್ತೆ. ಡಿಸ್ಕರೇಜ್ಡ್ ಇದು ಕೂಡ ಅಲ್ಲ. ಓಕೆ, ಡಿಸ್ಕರೇಜ್ ಮಾಡೋ ಹಾಗಿಲ್ಲ. ಅಲೋ his preference, ಅವರಿಗೆ ಅವ್ರು ಯಾವುದನ್ನು ಪ್ರಿಫರಾಗಿ ಮಾಡ್ತಾರೋ, ಸೊ ಈಗ ಲೆಫ್ಟ್ ಹ್ಯಾಂಡಲ್ಲಿ ಮಾಡ್ತಾಯಿದ್ರೆ ಸೊ ಅದಕ್ಕೆ ನಾವು ಆದ್ಯತೆಯನ್ನು ಕೊಡುವಂಥದ್ದು, ಅದಕ್ಕೆ ಪ್ರೋತ್ಸಾಹವನ್ನು ಕೊಡುವಂಥದ್ದು. ಓಕೆ, ಸೊ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಆಗುತ್ತೆ. Okay, send to seek medical help ಇದು ಅವಶ್ಯಕತೆ ಇಲ್ಲ. ಯಾಕಂದರೆ ಈಗ ಕೆಲವರಿಗೆ ಲೆಫ್ಟ್ ಹ್ಯಾಂಡ್ ರೂಢಿ ಇರುತ್ತೆ, ಇನ್ನು ಕೆಲವರಿಗೆ ರೈಟ್ ಹ್ಯಾಂಡ್, ಆಲ್ಮೋಸ್ಟ್ ರೈಟ್ ಹ್ಯಾಂಡೇ ಇರುತ್ತೆ, ಎಲ್ಲೋ ಕೆಲವರಲ್ಲಿ ಲೆಫ್ಟ್ ಹ್ಯಾಂಡರ್ಸ್ ಇರ್ತಾರೆ. ಓಕೆ, ಅಂಥದ್ರಲ್ಲಿ ನಾನು ಒಬ್ಬಳು. ಈಗ ನಾನು ನಿಮಗೆ ಇದು ಹೇಳಿರಲಿಲ್ಲ ಯಾರಿಗೂ ಕೂಡ, ಈಗ ಕ್ಲಾಸ್ ಕೇಳೋರಿಗೆ ಗೊತ್ತಿಲ್ಲ, ನಾನು ಕೂಡ ಲೆಫ್ಟ್ ಹ್ಯಾಂಡಲ್ಲೇ ಬರೆಯೋದು, ಮತ್ತು ನನ್ನ ಎಲ್ಲ ವರ್ಕ್ಗಳು ಜಾಸ್ತಿ ಲೆಫ್ಟ್ ಹ್ಯಾಂಡಲ್ಲೇ. ಸೊ ಈಗ ಹೇಳುವಂತಹ ಒಂದು ಸಿಚುಯೇಷನ್ ಇದು. ನನಗೆ ನಮ್ಮನೇಲಿ ಇದಕ್ಕೆ ಆದ್ಯತೆಯನ್ನು ಕೊಟ್ಟವರು ಟೀಚರ್ಸ್ಗಳಿಗಿಂತ ಮೊದಲಾಗಿ ನಮ್ಮ ತಂದೆಯವರು. ನಮ್ಮಮ್ಮ ನನಗೆ ರೈಟ್ ಹ್ಯಾಂಡಲ್ಲೇ ಬರೆಯೋದಕ್ಕೆ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು. ಆದರೆ ನನಗದು ಸರಿ ಹೋಗ್ತಾ ಇರಲಿಲ್ಲ, ಕಂಫರ್ಟೇಬಲ್ ಆಗ್ತಾ ಇರಲಿಲ್ಲ. ನಾನು ಲೆಫ್ಟ್ ಹ್ಯಾಂಡಲ್ಲಿ ಬರೀತಾ ಇದ್ದಾಗಲೇ ನನಗೆ ಈಸಿ ಅನಿಸ್ತಿತ್ತು, ಮತ್ತು ಹ್ಯಾಂಡ್ ರೈಟಿಂಗ್ ಕೂಡ ಚೆನ್ನಾಗಿರ್ತಿತ್ತು. ಸೊ ಹಾಗಾಗಿ ನಮ್ಮ ಅಪ್ಪಾಜಿ ಹೇಳಿದ್ದಿಷ್ಟೇ, ಅವಳಿಗೆ ಯಾವುದು ಈಸಿ ಆಗುತ್ತೋ ಅದರಲ್ಲಿ ಬರೀಲಿ ಬಿಡು, ಅದರಲ್ಲಿ ಏನು ತಪ್ಪಿದೆ, ಅದು ಅವಳಿಗೆ ರೂಢಿ ಆಗ್ತಿದೆ ಅಂದಮೇಲೆ ನಾವು ಅದನ್ನ ಫೋರ್ಸಿಬಲಿ ಚೇಂಜ್ ಮಾಡೋಕ್ಕಾಗಲ್ಲ, ಬಿಟ್ಬಿಡಬೇಕು ಅಂತ ಅಂದಾಗ ಆವಾಗಲಿಂದ ನನಗದು ರೂಢಿ ಆಯಿತು. ಸ್ಕೂಲಲ್ಲೂ ನನಗೇನು ಯಾರಿಂದನೂ ತೊಂದರೆ ಆಗಲಿಲ್ಲ, ಟೀಚರ್ಸ್ಗಳು ಕೂಡ ಸಪೋರ್ಟಿವ್ ಆಗಿದ್ದರು, ಮತ್ತು ನಮ್ಮ ಕ್ಲಾಸ್ ಟೀಚರ್ ಕೂಡ ಲೆಫ್ಟ್ ಹ್ಯಾಂಡಲ್ಲಿ ಬರೀತಿದ್ರು. ಸೊ ಯಾವುದೇ ತೊಂದರೆ ಆಗಿಲ್ಲ. ಸೊ ನಿಮಗೂ ಕೂಡ ಸ್ಟೂಡೆಂಟ್ಸ್ಗಳು ಆ ರೀತಿ ಸಿಕ್ಕಾಗ ನೀವು ಅದನ್ನು ಬಲವಂತವಾಗಿ ಬದಲಾಯಿಸೋಕೆ ಹೋಗ್ಬಿಡಿ, ಓಕೆನಾ? ಸೊ ಈಗ ಇದು ನನ್ನ ಪರ್ಸ್ನಲ್ ವಿಷಯ ಆಯಿತು. ಸೊ ಕ್ಲಾಸಿಗೆ ಹೋಗೋಣ, ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಈಗ ಇದು ಎಲಿಮಿನೇಟ್ ಆಯಿತು. Okay, so C option correct ಇಲ್ಲಿ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಏಳನೆಯ ಪ್ರಶ್ನೆ, who is the father of the theory of multiple intelligence ಅಂತ ಇದೆ. ಆಪ್ಷನ್ ಪಿಯಾಜೆ, ಬ್ರೂನರ್, ವೈಗೋಟಸ್ಕಿ, ಗಾರ್ಡ್ನರ್ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ನೋಡೋಕ್ಕೂ ಮುಂಚೆ ಇದನ್ನು ಕನ್ನಡದಲ್ಲಿ ಏನಂತಾರೆ ಅಂತ ನೋಡೋಣ. ಥಿಯರಿ ಆಫ್ ಮಲ್ಟಿಪಲ್ ಇಂಟೆಲಿಜೆನ್ಸ್, ಇದನ್ನು ಬಹುಬುದ್ಧಿಶಕ್ತಿ ಸಿದ್ಧಾಂತ, ಬಹುಬುದ್ಧಿಶಕ್ತಿ ಸಿದ್ಧಾಂತ ಅಂತ ಹೇಳ್ತೀವಿ. ಇದರ ಪ್ರತಿಪಾದಕರು ನಮಗೆ ಕನ್ನಡದಲ್ಲಿ ನಾವು ಸೈಕಾಲಜಿ ಓದಿದಾಗ ತಿಳ್ಕೊಂಡಿರ್ತೀವಿ ಹೋವರ್ಡ್ ಗಾರ್ಡ್ನರ್ ಅಂತ. ಸೊ ಇಲ್ಲಿ ನಮಗೆ ಕೇವಲ ಗಾರ್ಡ್ನರ್ ಅಂತ ಕೊಟ್ಟಿದ್ದಾರೆ. ಸೊ ಇದು ಕೂಡ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಗಾರ್ಡ್ನರ್ ಅಂತ ಏನಾದರೂ ಕೊಡ್ತಾರೆ ಅಥವಾ ಪೂರ್ತಿ ಹೆಸರು ಹೋವರ್ಡ್ ಗಾರ್ಡ್ನರ್ ಅಂತ ಕೂಡ ಕೊಡ್ತಾರೆ. ಓಕೆ, ಇವರು ಮಲ್ಟಿಪಲ್ ಇಂಟೆಲಿಜೆನ್ಸ್ ಥಿಯರಿಯನ್ನು ನೀಡಿದವರು. ಸೊ ಈಗ ಇವರು ತಿಳಿಸಿದಂತಹ ಮಲ್ಟಿಪಲ್ ಇಂಟೆಲಿಜೆನ್ಸ್ಗಳು ಯಾವುದು ಅನ್ನೋದನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. 8 ಬಹುಬುದ್ಧಿಶಕ್ತಿಗಳನ್ನು ಇವರು ತಿಳಿಸ್ತಾರೆ. ಸೊ ಅದನ್ನು ಒಂದು ಚಿತ್ರದ ಮೂಲಕ ನೋಡೋಣ. ಇಲ್ಲಿ ನೋಡಿ, multiple intelligences Howard Gardner psychological theory ಅಂತ ಇಲ್ಲಿ ಮಧ್ಯದಲ್ಲಿ ಕೊಟ್ಟಿದ್ದಾರೆ. ಸೊ ಯಾವ ಅಂಶಗಳನ್ನು ಅವ್ರು ತಿಳಿಸ್ತಾರೆ ಅಂದರೆ, ಮೊದಲನೇದಾಗಿ ಇಂಟರ್ಪರ್ಸನಲ್, ಅನಂತರ ಲಾಜಿಕಲ್ ಮ್ಯಾಥಮೆಟಿಕಲ್ ಅಂತ ಇದೆ. Logical mathematical, next verbal and linguistic, musical, next bodily or kinesthetic, next naturalist, ಇನ್ನು ನೆಕ್ಸ್ಟ್ ಬರೋದು ಇಂಟ್ರಾಪರ್ಸನಲ್ ಅಂತ ಬರುತ್ತೆ, ಇನ್ನು ಕೊನೆಯದಾಗಿ ವಿಜುವಲ್ ಆರ್ ಸ್ಪ್ಯಾಟಿಯಲ್ ಅಂತ ಬರುತ್ತೆ. ಸೊ ಇದಿಷ್ಟು ಏನಾಗುತ್ತೆ ಮಲ್ಟಿಪಲ್ ಇಂಟೆಲಿಜೆನ್ಸಲ್ಲಿ ನಾವು ನೋಡುವಂತಹ ಕಾನ್ಸೆಪ್ಟ್ಗಳು. 8 ಬುದ್ಧಿಶಕ್ತಿಗಳನ್ನು ತಿಳಿಸಿದವರು. ಸೊ ಹಾಗಾಗಿ ಇದನ್ನು ಬಹುಬುದ್ಧಿಶಕ್ತಿ ಅಥವಾ ಮಲ್ಟಿಪಲ್ ಇಂಟೆಲಿಜೆನ್ಸ್ ಅಂತ ಹೇಳೋದು. ಇದನ್ನು ನೀಡಿದವರು ಯಾರು ಅಂತ ಕೇಳಿದ್ರೆ ಹೋವರ್ಡ್ ಗಾರ್ಡ್ನರ್. ಓಕೆ, ಸೊ ಇದಿಷ್ಟು ನಿಮಗೆ ಗೊತ್ತಿರಬೇಕಾಗತ್ತೆ. ಇನ್ನು ಮುಂದಿನ ಅಂಶ ನೋಡೋಣ. ಎಂಟನೆಯ ಪ್ರಶ್ನೆ, single factor theory of intelligence was given by ಅಂತ ಇದೆ. ಸಿಂಗಲ್ ಫ್ಯಾಕ್ಟರ್ ಥಿಯರಿ ನಾವು ಕನ್ನಡದಲ್ಲಿ ಕೂಡ ಓದಿದ್ದೀವಿ. ನಾನು ನಿಮಗೆ ಥಿಯರಿ ಆಫ್ ಇಂಟೆಲಿಜೆನ್ಸ್ ಅಂತ ಒಂದು ಕ್ಲಾಸ್ನ ಮಾಡಿದ್ದೆ. ಸೊ ಅದರಲ್ಲಿ ಏಕಾಂಶವಾದ ಸಿದ್ಧಾಂತ ಅಂತ ಹೇಳ್ಕೊಟ್ಟಿದ್ದೆ ಅಲ್ವಾ. ಸೊ ಅದನ್ನು ನೀಡಿದವರು ಯಾರು? ನಿಮಗೆ ಆನ್ಸರ್ ಗೊತ್ತಿರುತ್ತೆ. ಅದನ್ನು ನೀಡಿದವರು ಆಲ್ಫ್ರೆಡ್ ಬಿನೆ ಅನ್ನುವಂಥದ್ದು ಅಲ್ವಾ. ಸೊ ಆಲ್ಫ್ರೆಡ್ ಬಿನೆ ಇಲ್ಲಿ ಸರಿಯಾದಂಥ ಉತ್ತರ. ನಾವು ಕನ್ನಡದಲ್ಲಿ ಓದಿರುವಂತಹ ಏಕಾಂಶ ಸಿದ್ಧಾಂತ ಅಂದರೂ ಕೂಡ ಒಂದೇ, ಸಿಂಗಲ್ ಫ್ಯಾಕ್ಟರ್ ಥಿಯರಿ ಅಂದರೂ ಕೂಡ ಒಂದೇ ಅರ್ಥದಲ್ಲೇ ಬಳಸುವಂಥದ್ದು. ಹಾಗಾಗಿ ಸರಿಯಾದಂಥ ಉತ್ತರ ಆಲ್ಫ್ರೆಡ್ ಬಿನೆ. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನಿಮಗೀಗ ಇನ್ನೊಂದು ಸೆಷನಲ್ಲಿ ನಾನು ನಿಮಗೆ ಚಾರ್ಟ್ ಮಾಡಿ ತಿಳಿಸ್ತೀನಿ ಅನ್ನಲ್ಲ, ಅದರಲ್ಲಿ ಥಿಯರೀಸ್, ಇಂಟೆಲಿಜೆನ್ಸ್ ಥಿಯರೀಸ್ನ ಯಾರು ಯಾವ ಥಿಯರಿಯನ್ನು ನೀಡಿದ್ದಾರೆ ಅನ್ನೋದನ್ನು ಕೂಡ ತಿಳಿಸ್ತೀನಿ. ಅದರಿಂದ ನಿಮಗೆ ಒಂದು ಅಂಕ ಬರುವಂಥ ಸಾಧ್ಯತೆ ಇರುತ್ತೆ. ಓಕೆ, ಅಂದರೆ ಕನ್ನಡದಲ್ಲಿ ಈಗ ಆಲ್ರೆಡಿ ನಾನು ಕ್ಲಾಸ್ ಮಾಡಿದ್ದೀನಿ, ಬಟ್ ಆದರೆ ಇಂಗ್ಲೀಷಲ್ಲಿ ಅದಕ್ಕೆ ಯಾವ ಥಿಯರಿಗೆ ಯಾವ ಹೆಸರಿದೆ ಅನ್ನೋದನ್ನು ಚಾರ್ಟ್ ಮಾಡಿ ಕೊಡ್ತೀನಿ. ಓಕೆ, ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ. ಒಂಬತ್ತನೆಯ ಪ್ರಶ್ನೆ, who gives more stress to the philosophy of social constructivism? Option Kohlberg, Piaget, Dewey, next Vygotsky ಅಂತ ಇದೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ನೋಡೋಕ್ಕೂ ಮೊದಲು ಪ್ರಶ್ನೆಯ ಅರ್ಥವನ್ನು ತಿಳ್ಕೊಳ್ಳೋಣ. Who gives more stress to the philosophy of social constructivism? ನಿಮಗೆ ಸೋಷಿಯಲ್ ಕನ್ಸ್ಟ್ರಕ್ಟಿವಿಸಮ್ ಅಂತ ಬಂದ ತಕ್ಷಣ ಗೊತ್ತಾಗಬೇಕು ಅದಕ್ಕೆ ಉತ್ತರ ವೈಗೋಟಸ್ಕಿ ಅಂತ. ಯಾಕಂದರೆ ನಾವು ಕನ್ನಡದಲ್ಲಿ ಅದನ್ನು ಚೆನ್ನಾಗಿ ಕಲ್ತಿದ್ದೀವಿ. ಸಾಮಾಜಿಕ ಸಂರಚನಾವಾದ ಈ ಒಂದು ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದವರು ಯಾರಾಗಿರ್ತಾರೆ? ವೈಗೋಟಸ್ಕಿ ಅವರಾಗಿರ್ತಾರೆ ಅಂತ ಅಲ್ವಾ. ಸೊ ಹಾಗಾಗಿ ಸರಿಯಾದಂಥ ಉತ್ತರ ಏನೀಗ, ಸಾಮಾಜಿಕ ಸಂರಚನಾವಾದವನ್ನು ನೀಡಿದವರು ವೈಗೋಟಸ್ಕಿ. ಸೊ ಅದನ್ನ ಇಂಗ್ಲೀಷಲ್ಲಿ ಸೋಷಿಯಲ್ ಕನ್ಸ್ಟ್ರಕ್ಟಿವಿಸಮ್ ಅಂತ ಹೇಳ್ತೀವಿ. ಇಷ್ಟೇ ಅಲ್ವಾ, ಸಿಂಪಲ್ ಆಗಿದೆ. ಇಂಗ್ಲೀಷಲ್ಲೂ ಕೂಡ ನಾವು ಈಸಿಯಾಗಿ 25 ಮೇಲ್ ಮಾಡೋಕ್ಕಾಗದಿದ್ರು ಅಟ್ಲೀಸ್ಟ್ 20 ಆದರೂ ರೀಚ್ ಆಗ್ಬೋದು. ಇದು ನನ್ನ ಅಭಿಪ್ರಾಯ. ಆದರೆ ಅಷ್ಟು ರೀಚ್ ಆಗಬೇಕಂದ್ರೆ ನಿಮಗೆ ಏನು ಇಂಗ್ಲೀಷ್ ಪದಗಳ ಅರ್ಥ ಗೊತ್ತಿರಬೇಕಾಗತ್ತೆ. ಓಕೆ, ಸೊ ಆ ಒಂದು ಪ್ರಯತ್ನವನ್ನು ಮುಂದಿನ ಸೆಷನ್ಸ್ಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಓಕೆ, ಇನ್ನು ಕೊನೆಯ ಪ್ರಶ್ನೆ ನೋಡೋಣ. ನಾನು ಕೇವಲ 10 ಪ್ರಶ್ನೆಗಳನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದ್ದೆ. ಮೊದಲ ಸೆಷನ್ ಇದಕ್ಕೆ ರೆಸ್ಪಾನ್ಸ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ಮುಂದಿನ ತರಗತಿಗಳನ್ನು ಮಾಡಿಕೊಡ್ತೀನಿ. ಈಗ ಕೊನೆಯ ಪ್ರಶ್ನೆಯನ್ನು ನೋಡೋಣ.
10ನೆಯ ಪ್ರಶ್ನೆ, the cardinal principle of learner centred education are ಅಂತ ಇದೆ. ಈಗ ಲರ್ನರ್ ಸೆಂಟರ್ಡ್ ಎಜುಕೇಷನ್ ಅಂದರೆ ಏನು? ಕಲಿಕಾರ್ಥಿ ಕೇಂದ್ರಿತ ಶಿಕ್ಷಣ ಅಂತ. ಸೊ ಅದು ಯಾವ ಒಂದು ತತ್ವವನ್ನು ಆಧರಿಸಿದೆ ಅಂತ ಕೇಳಿರೋದು. Option learning by doing, learning by living, both A and B, none. So ಈಗ ಇತ್ತೀಚಿನ ಒಂದು ಶಿಶು ಕೇಂದ್ರಿತ ಶಿಕ್ಷಣ ಮಾಡಿ ಕಲಿ ಮತ್ತು ಜೀವಿಸುತ್ತಾ ಕಲಿ ಅನ್ನುವಂತಹ ತತ್ವವನ್ನು ಆಧರಿಸಿದೆ. ಸೊ ಇದು ನಾವು ಕನ್ನಡದಲ್ಲಿ ಓದಿ ತಿಳ್ಕೊಂಡಿರುವಂಥದ್ದು. ಸೊ ಇಲ್ಲಿ ಮಾಡುತ್ತಾ ಕಲಿ ಮತ್ತು ಜೀವಿಸುತ್ತಾ ಕಲಿ ಅಂದರೆ, ಮಾಡುತ್ತಾ ಕಲಿ ಅಂದರೆ ಲರ್ನಿಂಗ್ ಬೈ ಡೂಯಿಂಗ್ ಅನ್ನೋದಾಗತ್ತೆ, ಜೀವಿಸುತ್ತಾ ಕಲಿ ಅಂದರೆ ಲರ್ನಿಂಗ್ ಬೈ ಲಿವಿಂಗ್ ಅನ್ನುವಂಥದ್ದು. ಸೊ ಈಸಿ ಇದೆ ಅಲ್ವಾ? ಸೊ ನಿಮಗೆ ಆನ್ಸರ್ ಗೊತ್ತಾಗುತ್ತೆ, option C, both A and B ಅನ್ನೋದು ಸರಿಯಾದಂಥ ಉತ್ತರ. ಓಕೆ, ಸೊ ಇದಿಷ್ಟು ಇವತ್ತಿನ 10 ಪ್ರಶ್ನೆಗಳಾಗಿತ್ತು. ನೆಕ್ಸ್ಟ್ ಸೆಷನ್ನಲ್ಲಿ ನೀವು ಈಗ ಈ ಒಂದು ಸೆಷನ್ನಿಗೆ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ಮುಂದಿನ ತರಗತಿಗಳನ್ನು ಮಾಡ್ತಾ ಹೋಗ್ತೀನಿ. ಯಾಕಂದರೆ ಈಗ ನಮ್ಮ ಅಭ್ಯರ್ಥಿಗಳು ಎಷ್ಟು ಜನ ಸಿಟೆಟ್ಟಿಗೆ ಅಪ್ಲೈ ಮಾಡಿದ್ದಾರೆ ಅನ್ನೋದು ಗೊತ್ತಾಗಬೇಕು ಅಂದರೆ ರೆಸ್ಪಾನ್ಸ್ ಯಾವ ರೀತಿ ಬರುತ್ತೆ ಅನ್ನೋದ್ರ ಮೇಲೆ ನನಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದರ ಅವಶ್ಯಕತೆ ಇದೆ, ಈ ಸೆಷನ್ಸ್ಗಳನ್ನ ನೋಡೋರು ಇದ್ದಾರೆ ಅಂದರೆ ಖಂಡಿತವಾಗ್ಲೂ ನಾನು ಮುಂದಿನ ಸೆಷನ್ಸ್ನ ಮಾಡಿಕೊಡ್ತೀನಿ. ಓಕೆ, ಸೊ ಈಗ ಇವತ್ತಿನ ಈ ಸೆಷನ್ ನಿಮಗೆ ಹೇಗೆ ಅನಿಸ್ತು, ಈಸಿಯಾಗಿ ಅರ್ಥ ಆಗಿದೆಯಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ CTET ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾಯಿದ್ರೆ ಅವ್ರಿಗೂ ಕೂಡ ಈ ಸೆಷನನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಮುಗಿಸ್ತೀನಿ. Thank you all.